ನಮಸ್ಕಾರ. ಬನ್ನಿ, ಇವತ್ತು ನಾವೊಂದು ತುಂಬಾನೇ ಕುತೂಹಲಕಾರಿಯಾದ ಕಥೆಯನ್ನ ನೋಡೋಣ. ಇದು ಯುದ್ಧದ ಕಥೆಯಲ್ಲ, ಸೈನಿಕರ ಕಥೆಯೂ ಅಲ್ಲ. ಇದು ನಮ್ಮೆಲ್ಲರ ಮನೆಗಳಲ್ಲಿರುವ ಮೆಡಿಸಿನ್ ಬಾಕ್ಸ್ ಒಳಗಿರುವ ಔಷಧಿಗಳ ಕಥೆ. ಹೌದು, ಇದು ಜಾಗತಿಕ ಔಷಧ ಉದ್ಯಮದ ಒಂದು ಚದುರಂಗದಾಟ. ಈ ಆಟದಲ್ಲಿರೋ ಆಟಗಾರರು ಯಾರು ಗೊತ್ತಾ? ಎರಡು ಬಲಾಢ್ಯ ಶಕ್ತಿಗಳು. ಒಂದು ಕಡೆ ಅಮೆರಿಕ, ಮತ್ತೊಂದು ಕಡೆ ಭಾರತ. ಯೋಚನೆ ಮಾಡಿ, ಕೇವಲ ಒಂದೇ ಒಂದು ರಾಜಕೀಯ ನಿರ್ಧಾರ ಇಡೀ ಜಗತ್ತಿನಾದ್ಯಂತ ಎಂಥ ದೊಡ್ಡ ಅಲೆಗಳನ್ನ ಸೃಷ್ಟಿಸ್ಬೋದು, ದೇಶಗಳ ಆರ್ಥಿಕತೆ, ಆರೋಗ್ಯ ವ್ಯವಸ್ಥೆ ಮೇಲೆಲ್ಲ ಹೇಗೆ ಪರಿಣಾಮ ಬೀರ್ಬೋದು. ಬನ್ನಿ, ಈ ಸಂಕೀರ್ಣವಾದ ಭೌಗೋಳ್ಯ ರಾಜಕೀಯ ಸಂಘರ್ಷದ ಕಥೆಯನ್ನ ಆಳವಾಗಿ ಅರ್ಥ ಮಾಡ್ಕೊಳ್ಳೋಣ. ಸರಿ, ಈ ಕಥೆ ಶುರುವಾಗೋದೇ ಅಕ್ಟೋಬರ್ 1, 2025ರಂದು. ಅಮೆರಿಕದ ಶ್ವೇತಭವನದಿಂದ ಒಂದು ನಾಟಕೀಯವಾದ, ಯಾರೂ ನಿರೀಕ್ಷೆ ಮಾಡದ ಘೋಷಣೆ ಹೊರಬರುತ್ತೆ. ಆಗಿನ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತದಿಂದ ಬರುವ ಎಲ್ಲಾ ಔಷಧಿಗಳ ಮೇಲೆ ಬರೋಬ್ಬರಿ 70% ಸುಂಕ ಹಾಕ್ತೀವಿ ಅಂತ ಪ್ರಕಟಿಸ್ಬಿಡ್ತಾರೆ. ಇದು ಸುಮ್ಮನೆ ಒಂದು ಆರ್ಥಿಕ ನೀತಿಯಾಗಿರಲಿಲ್ಲ, ಅದೊಂದು ಸ್ಪಷ್ಟವಾದ ಸಂದೇಶ. ಅಮೆರಿಕ ಫಸ್ಟ್ ಅನ್ನೋ ನೀತಿಯ ಭಾಗವಾಗಿ ಬೇರೆ ದೇಶಗಳ ಮೇಲೆ ಔಷಧಿಗಳಿಗಾಗಿ ಅವಲಂಬಿತರಾಗಿರೋದನ್ನ ನಿಲ್ಲಿಸಬೇಕು ಅನ್ನೋದು ಅವರ ಗುರಿಯಾಗಿತ್ತು. ಈ ಒಂದೇ ಒಂದು ಘೋಷಣೆ ಇಡೀ ಜಾಗತಿಕ ವ್ಯಾಪಾರದಲ್ಲಿ ಒಂದು ಬಿರುಗಾಳಿಯನ್ನೇ ಎಬ್ಬಿಸಿತ್ತು ಮತ್ತು ಒಂದು ದೊಡ್ಡ ಮಟ್ಟದ ವ್ಯಾಪಾರ ಸಂಘರ್ಷಕ್ಕೆ ವೇದಿಕೆ ರೆಡಿ ಮಾಡಿತ್ತು. ಈ ಸಂಖ್ಯೆ ನೋಡಿ, 90%. ಇದು ನಿಜಕ್ಕೂ ಆಘಾತಕಾರಿ ಅಲ್ವಾ? ಇದರ ಅರ್ಥ ಏನು ಗೊತ್ತಾ? ಅಮೆರಿಕದಂಥ ಸೂಪರ್ ಪವರ್ ದೇಶದಲ್ಲಿ ಜನಸಾಮಾನ್ಯರು ಬಳಸುವ, ಅಂದ್ರೆ BP, sugar ಅಥವಾ ಸಣ್ಣಪುಟ್ಟ ಇನ್ಫೆಕ್ಷನ್ಗಳಿಗೆ ಬಳಸೋ 10ರಲ್ಲಿ 9 ಜೆನೆರಿಕ್ ಔಷಧಿಗಳು ಭಾರತ ಮತ್ತು ಚೀನಾದಿಂದ ಬರ್ತಿದ್ವು. ಇದು ಒಂದೇ ದಿನದಲ್ಲಿ ಆಗಿದ್ದಲ್ಲ, ದಶಕಗಳ ಕಾಲ ನಡೆದ ಜಾಗತೀಕರಣದ ಪರಿಣಾಮ ಇದು. ಎಲ್ಲಿ ಉತ್ಪಾದನೆಗೆ ಖರ್ಚು ಕಡಿಮೆ ಇದೆಯೋ ಅಲ್ಲಿಗೆ ದೊಡ್ಡ ದೊಡ್ಡ ಕಂಪನಿಗಳು ತಮ್ಮ ಫ್ಯಾಕ್ಟರಿಗಳನ್ನ ಶಿಫ್ಟ್ ಮಾಡಿದ್ವು. ಇದರಿಂದ ಅಮೆರಿಕದ ಜನರಿಗೆ ಕಡಿಮೆ ಬೆಲೆಯಲ್ಲಿ ಔಷಧಿಗಳು ಸಿಕ್ಕಿದ್ರೆ ಭಾರತಕ್ಕೆ ವಿಶ್ವದ ಫಾರ್ಮಸಿ ಅನ್ನೋ ಬಿರುದು ಬಂತು. ಆದರೆ ಈ ವ್ಯವಸ್ಥೆಯಲ್ಲೊಂದು ಕಾಣದ ಅಪಾಯ ಅಡಗಿತ್ತು. ಅದೇ ನಿರ್ಣಾಯಕ ಅವಲಂಬನೆ. ಇದೇ ಅವಲಂಬನೆ ಇವತ್ತಿನ ನಮ್ಮ ಕಥೆಯ ಕೇಂದ್ರಬಿಂದು. ಸರಿ, ಈ ಚದುರಂಗದಾಟದ ಮೊದಲ ನಡೆ ಹೇಗಿತ್ತು ಅಂತ ನೋಡೋಣ ಬನ್ನಿ. ಅಮೆರಿಕ ತೆಗೆದುಕೊಂಡಿದ್ದು ಒಂದು ತುಂಬಾನೇ ಆಕ್ರಮಣಕಾರಿ ನಿಲುವು. ಅದರ ಗುರಿ ಸ್ಪಷ್ಟವಾಗಿತ್ತು: ಭಾರತದ ಔಷಧ ಉದ್ಯಮದ ಮೇಲೆ ನೇರವಾಗಿ ಆರ್ಥಿಕ ಒತ್ತಡ ತರೋದು. ಇದು ಬರೀ ವ್ಯಾಪಾರದ ಅಂತರವನ್ನ ಸರಿಮಾಡೋ ಪ್ರಯತ್ನವಾಗಿರಲಿಲ್ಲ. ಬದಲಿಗೆ ಇಡೀ ಜಾಗತಿಕ ಸಪ್ಲೈ ಚೈನನ್ನೇ ಬದಲಾಯಿಸುವ ಒಂದು ದೊಡ್ಡ ಮಹತ್ವಾಕಾಂಕ್ಷೆಯ ಯೋಜನೆಯಾಗಿತ್ತು. ಮೊದಲಿಗೆ 50% ಅಂತ ಶುರುವಾದ ಸುಂಕ ನೋಡ್ನೋಡ್ತಿದ್ದಂತೆ 100%ಗೆ ಏರಿತು. ಅಂದ್ರೆ ಭಾರತದಿಂದ ಅಮೆರಿಕಕ್ಕೆ ಹೋಗೋ ಒಂದು ಔಷಧಿಯ ಬೆಲೆ ಅಲ್ಲಿ ದುಪ್ಪಟ್ಟಾಗುತ್ತಿತ್ತು. ಇದು ಭಾರತದ ಫಾರ್ಮಾ ಇಂಡಸ್ಟ್ರಿಗೆ ಕೊಟ್ಟ ದೊಡ್ಡ ಹೊಡೆತ. ವಿಶ್ವದ ಫಾರ್ಮಸಿ ಅಂತ ಹೆಮ್ಮೆಯಿಂದ ಕರೆಸ್ಕೊಳ್ತಿದ್ದ ಭಾರತದ ಮೇಲೆ ಇದೊಂದು ನೇರ ದಾಳಿ ಅಂತಾನೆ ಹೇಳ್ಬೋದು. ಈ ನಡೆಯ ಹಿಂದಿನ ಉದ್ದೇಶ ಸ್ಪಷ್ಟವಾಗಿತ್ತು: ಭಾರತದ ಕಂಪನಿಗಳಿಗೆ ಅಮೆರಿಕದ ಮಾರುಕಟ್ಟೆ ಲಾಭದಾಯಕ ಆಗದ ಹಾಗೆ ಮಾಡೋದು. ಅದೇ ಸಮಯದಲ್ಲಿ ಅಮೆರಿಕದ ಕಂಪನಿಗಳನ್ನ ದೇಶದೊಳಗೆ ಉತ್ಪಾದನೆ ಮಾಡಲು ಪ್ರೋತ್ಸಾಹಿಸೋದು.
ಸರಿ, ಅಮೆರಿಕ ಹೊರಗಡೆ ಈ ರೀತಿ ಒಂದು ಅಂತಾರಾಷ್ಟ್ರೀಯ ಸಂಘರ್ಷಕ್ಕೆ ನಾಂದಿ ಹಾಡಿತ್ತು. ಆದರೆ ಅದೇ ಸಮಯಕ್ಕೆ ದೇಶದ ಒಳಗಡೆನೆ ಇನ್ನೊಂದು ದೊಡ್ಡ ಸಮಸ್ಯೆ ಶುರುವಾಗಿತ್ತು. ಹೊರಗಡೆ ವ್ಯಾಪಾರ ಯುದ್ಧ, ಒಳಗಡೆ ಆಡಳಿತದ ಬಿಕ್ಕಟ್ಟು. ಈ ಎರಡೂ ಸಮಸ್ಯೆಗಳು ಒಟ್ಟಿಗೆ ಸೇರಿ ಮೂಲದಲ್ಲಿ ಹೇಳಿದ ಹಾಗೆ ಒಂದು ಪರ್ಫೆಕ್ಟ್ ಸ್ಟಾರ್ಮ್, ಅಂದ್ರೆ ಒಂದು ಪರಿಪೂರ್ಣ ಬಿಕ್ಕಟ್ಟಿನ ಪರಿಸ್ಥಿತಿಯನ್ನೇ ಸೃಷ್ಟಿ ಮಾಡಿಬಿಟ್ವು. ಇದು ಅಮೆರಿಕಾದ ನಾಯಕತ್ವಕ್ಕೆ ದೊಡ್ಡ ಸವಾಲಾಗಿ ಪರಿಣಮಿಸಿತು. ಆ ಅಕ್ಟೋಬರ್ 1 ಅಮೆರಿಕಾದ ಪಾಲಿಗೆ ಒಂದು ರೀತಿಯಲ್ಲಿ ಕರಾಳ ದಿನವಾಗಿತ್ತು. ಒಂದು ಕಡೆ ಭಾರತದ ಜೊತೆಗಿನ ಟ್ರೇಡ್ ವಾರ್ ಅಧಿಕೃತವಾಗಿ ಶುರುವಾಯಿತು. ಇನ್ನೊಂದು ಕಡೆ ವಿಪರ್ಯಾಸ ನೋಡಿ, ಅದೇ ದಿನ ರಾಜಕೀಯ ಭಿನ್ನಾಭಿಪ್ರಾಯಗಳಿಂದಾಗಿ ಅಮೆರಿಕಾದ ಸರ್ಕಾರಿ ಆಡಳಿತವೇ ನಿಂತುಹೋಯಿತು. ಇದನ್ನ ಗವರ್ನಮೆಂಟ್ ಶಟ್ಡೌನ್ ಅಂತ ಕರೀತಾರೆ. ಇದರಿಂದ ಏನಾಯಿತು ಅಂದ್ರೆ, ಸುಮಾರು 7 ಲಕ್ಷ ಸರ್ಕಾರಿ ನೌಕರರು ಸಂಬಳ ಇಲ್ಲದೆ ಮನೆಯಲ್ಲಿ ಕೂರ್ಬೇಕಾದ ಪರಿಸ್ಥಿತಿ ಬಂತು. ಇದು ದೇಶದ ಆರ್ಥಿಕತೆ ಮತ್ತು ಆಡಳಿತದ ಮೇಲೆ ಭಾರೀ ಕೆಟ್ಟ ಪರಿಣಾಮ ಬೀರಿತು. ನೋಡಿ, ದೇಶದೊಳಗೆ ಇಷ್ಟೆಲ್ಲ ಸಮಸ್ಯೆಗಳು, ಗೊಂದಲಗಳು ನಡೀತಿದ್ರೂ ಸರ್ಕಾರದ ಗುರಿ ಮಾತ್ರ ಸ್ಪಷ್ಟವಾಗಿತ್ತು: ಸಂಪೂರ್ಣ ಸ್ವಾವಲಂಬನೆ. ನಾವು ವಿಶ್ವದ ಅತಿದೊಡ್ಡ ಶಕ್ತಿ, ನಮಗೆ ಬೇಕಾದ್ದನ್ನೆಲ್ಲ ನಾವೇ ಉತ್ಪಾದನೆ ಮಾಡ್ಕೋಬಲ್ಲೆವು ಅನ್ನೋ ನಿಲುವನ್ನ ಬಲವಾಗಿ ಪ್ರತಿಪಾದಿಸಲಾಯಿತು. ಈ ಮಾತುಗಳ ಕೇಳೋಕೆ ದೇಶಭಕ್ತಿಯನ್ನ ಹೆಚ್ಚಿಸುವಾಗಿದ್ರೂ ವಾಸ್ತವದಲ್ಲಿ ಇದನ್ನ ಕಾರ್ಯರೂಪಕ್ಕೆ ತರೋದು ಎಷ್ಟು ಕಷ್ಟ ಅನ್ನೋದು ಮುಂದಿನ ದಿನಗಳಲ್ಲಿ ನಿಧಾನವಾಗಿ ಗೊತ್ತಾಗ್ತಾ ಹೋಯಿತು. ಹಾಗಾದ್ರೆ ಇಲ್ಲೊಂದು ಮೂಲಭೂತ ಪ್ರಶ್ನೆ ಏಳುತ್ತೆ. ಒಂದು ದೇಶ ಅನ್ಸಿದ ತಕ್ಷಣ ರಾತ್ರೋರಾತ್ರಿ ತನಗೆ ಬೇಕಾದ ಎಲ್ಲಾ ಔಷಧಿಗಳನ್ನ ತಯಾರು ಮಾಡೋಕೆ ಶುರು ಮಾಡಬಹುದಾ? ವಾಸ್ತವ ಏನ್ ಹೇಳುತ್ತೆ ನೋಡೋಣ. ಒಂದೇ ಒಂದು ಹೊಸ ಔಷಧಿಯನ್ನ ಕಂಡುಹಿಡಿದು ಅದನ್ನ ಮಾರುಕಟ್ಟೆಗೆ ತರಬೇಕಂದ್ರೆ ಕನಿಷ್ಠ 10ರಿಂದ 15 ವರ್ಷ ಬೇಕು. ಮೊದಲು ಸಂಶೋಧನೆ, ನಂತರ ಪ್ರಾಣಿಗಳ ಮೇಲೆ ಪ್ರಯೋಗ, ಆಮೇಲೆ ಮನುಷ್ಯರ ಮೇಲೆ ಮೂರ್ನಾಲ್ಕು ಹಂತದ ಕ್ಲಿನಿಕಲ್ ಟ್ರಯಲ್ಸ್. ಇಷ್ಟೆಲ್ಲ ಯಶಸ್ವಿಯಾದ ಮೇಲೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್, FDA ಅಂತ ಸಂಸ್ಥೆಗಳಿಂದ ಪರ್ಮಿಷನ್ ಸಿಗಬೇಕು. ಇದಕ್ಕೆ ಸಾವಿರಾರು ಕೋಟಿ ಡಾಲರ್ ಖರ್ಚಾಗುತ್ತೆ. ಹೀಗಿರುವಾಗ ದಶಕಗಳಿಂದ ಬೇರೆ ದೇಶಗಳ ಮೇಲೆ ಅವಲಂಬಿತವಾಗಿರೋ ವ್ಯವಸ್ಥೆಯನ್ನ ಒಂದೇ ರಾತ್ರಿಯಲ್ಲಿ ಬದಲಾಯಿಸೋದು ಅಸಾಧ್ಯದ ಮಾತು ಅಲ್ವಾ? ಸರಿ, ಅಮೆರಿಕದ ಈ ಆರ್ಥಿಕ ಒತ್ತಡಕ್ಕೆ ಭಾರತ ಹೇಗೆ ಉತ್ತರ ಕೊಡ್ತು? ಕಥೆ ಈಗ ಭಾರತದ ಕಡೆ ತಿರುಗುತ್ತೆ. ಸುಮ್ಮನೆ ಕೂರದೆ ಭಾರತ ಒಂದು ಪಕ್ಕಾ ಲೆಕ್ಕಾಚಾರದ ಸುಸಜ್ಜಿತವಾದ ಪ್ರತಿತಂತ್ರವನ್ನು ರೂಪಿಸಿತು. ಅಮೆರಿಕದ ಮಾರುಕಟ್ಟೆಯ ಮೇಲಿನ ಅವಲಂಬನೆಯಿಂದ ಹೊರಬಂದು ಹೊಸ ಅವಕಾಶಗಳನ್ನು ಹುಡುಕೋಕೆ ಹೊರಟಿದ್ದು ಇದೊಂದು ಬಹುಮುಖಿ ಕಾರ್ಯತಂತ್ರವಾಗಿತ್ತು. ಇದು ಕೇವಲ ಒಂದು ರಿಯಾಕ್ಷನ್ ಆಗಿರಲಿಲ್ಲ, ಬದಲಿಗೆ ಒಂದು ಹೊಸ ಭವಿಷ್ಯಕ್ಕೆ ದಾರಿ ಮಾಡಿಕೊಡುವ ಪ್ಲಾನ್ ಆಗಿತ್ತು. ಭಾರತದ ಯೋಜನೆ ತುಂಬಾನೇ ಸ್ಪಷ್ಟವಾಗಿತ್ತು. ಮೊದಲನೇ ಪಾಯಿಂಟ್, ಅಮೆರಿಕದ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡಿ ಆಫ್ರಿಕಾ, ಲ್ಯಾಟಿನ್ ಅಮೆರಿಕದಂತಹ ವೇಗವಾಗಿ ಬೆಳೀತಿರೋ ಹೊಸ ಮಾರುಕಟ್ಟೆಗಳ ಮೇಲೆ ಗಮನ ಹರಿಸೋದು. ಎರಡನೇ ಮತ್ತು ಅತ್ಯಂತ ಚಾಣಾಕ್ಷಿ ನಡೆ ಅಂದ್ರೆ ಚೀನಾದ ಕಡೆ ತಿರುಗಿದ್ದು. ಇಷ್ಟು ದಿನ ಯಾವ ಚೀನಾದಿಂದ ಕಚ್ಚಾ ವಸ್ತುಗಳನ್ನ ತರಿಸ್ಕೊಳ್ತಾ ಇದ್ವೋ, ಈಗ ಅದೇ ಚೀನಾಗೆ ನಮ್ಮಲ್ಲೇ ತಯಾರಾದ ಔಷಧಿಗಳನ್ನ ಮಾರಾಟ ಮಾಡೋ ಯೋಜನೆ ಇದು. ಮೂರನೇದಾಗಿ, ಯುರೋಪ್ ಮತ್ತು ಬ್ರಿಕ್ಸ್ ದೇಶಗಳಾದ ರಷ್ಯಾ, ಬ್ರೆಜಿಲ್ ಜೊತೆಗಿನ ವ್ಯಾಪಾರ ಸಂಬಂಧಗಳನ್ನ ಇನ್ನಷ್ಟು ಗಟ್ಟಿಗೊಳಿಸೋದು. ಈ ಮೂರು ಹಂತದ ತಂತ್ರ ಭಾರತವನ್ನ ಈ ಸಂಕಷ್ಟದಿಂದ ಪಾರು ಮಾಡುತ್ತೆ ಅನ್ನೋ ನಂಬಿಕೆ ಇತ್ತು.
ಭಾರತ ತನ್ನ ಬೃಹತ್ ಪ್ರಮಾಣದ ಔಷಧಿಗಳನ್ನ ಬೇರೆ ದೇಶಗಳಿಗೆ ಕಳಿಸೋಕ್ ಶುರು ಮಾಡಿದಾಗ ಜಾಗತಿಕ ರಾಜಕೀಯದಲ್ಲಿ ಒಂದು ದೊಡ್ಡ ಪ್ರಶ್ನೆ ಎದುರಾಯಿತು. ಅಮೆರಿಕದಂತಹ ದೊಡ್ಡ ಗ್ರಾಹಕನನ್ನ ಕಳ್ಕೊಂಡ ಭಾರತದ ಹೊಸ ಬೆಸ್ಟ್ ಫ್ರೆಂಡ್ ಯಾರು? ಈ ಆರ್ಥಿಕ ಶೂನ್ಯ ಸ್ಥಾನವನ್ನ ತುಂಬೋಕೆ ಯಾವ ಜಾಗತಿಕ ಶಕ್ತಿ ಮುಂದೆ ಬರುತ್ತೆ? ಈ ಪ್ರಶ್ನೆಗೆ ಸಿಗುವ ಉತ್ತರ ಮುಂದಿನ ಜಾಗತಿಕ ಶಕ್ತಿ ಸಮತೋಲನವನ್ನೇ ನಿರ್ಧರಿಸಲಿತ್ತು. ಈಗ ನೋಡಿ, ಕಥೆಯಲ್ಲಿ ಒಂದು ಅನಿರೀಕ್ಷಿತ ತಿರುವು. ಭಾರತದ ಆ ದೊಡ್ಡ ಪ್ರಶ್ನೆಗೆ ಉತ್ತರ ಯಾರೂ ಊಹಿಸದ ದಿಕ್ಕಿನಿಂದ ಬಂತು. ಈ ಹೊಸ ಆಟಗಾರನ ಎಂಟ್ರಿ ಕೇವಲ ಭಾರತ ಅಮೆರಿಕ ಸಂಘರ್ಷವನ್ನ ಮಾತ್ರವಲ್ಲ, ಇಡೀ ಜಾಗತಿಕ ವ್ಯಾಪಾರದ ಚಿತ್ರಣವನ್ನೇ ಬದಲಾಯಿಸ್ಬಿಡ್ತು. ಇದು ಈ ಆಟದ ಗೇಮ್ ಚೇಂಜಿಂಗ್ ಮೂಮೆಂಟ್ ಅಂತಾನೆ ಹೇಳ್ಬೋದು. ಆ ಹೊಸ ಆಟಗಾರ ಬೇರೆ ಯಾರೂ ಅಲ್ಲ, ಚೀನಾ. ಒಂದ್ ಕಡೆ ಅಮೆರಿಕ ಭಾರತದ ಔಷಧಿಗಳ ಮೇಲೆ 100% ಸುಂಕದ ಗೋಡೆ ಕಟ್ತಿದ್ರೆ, ಇನ್ನೊಂದ್ ಕಡೆ ಚೀನಾ ಒಂದು ಐತಿಹಾಸಿಕ ನಿರ್ಧಾರ ತೆಗೆದುಕೊಳ್ತು. ಭಾರತದಿಂದ ಬರೋ ಔಷಧಿಗಳ ಮೇಲೆ ತಾನು ಹಾಕ್ತಿದ್ದ 30% ಸುಂಕವನ್ನ ಸಂಪೂರ್ಣವಾಗಿ, ಅಂದ್ರೆ 0%ಗೆ ಇಳಿಸ್ಬಿಡ್ತು. ಅಮೆರಿಕ ಬಾಗಿಲು ಮುಚ್ಚಿದ್ರೆ ಚೀನಾ ತನ್ನ ಬಾಗಿಲನ್ನ ಅಗಲವಾಗಿ ತೆರೆದು ಸ್ವಾಗತ ಕೋರ್ತು. ಇದು ಒಂದು ಅತ್ಯಂತ ನಿರ್ಣಾಯಕ ವ್ಯೂಹಾತ್ಮಕ ನಡೆಯಾಗಿತ್ತು. ಈ ಒಂದು ಪಾಲಿಸಿ ಬದಲಾವಣೆಯ ಪರಿಣಾಮ ಏನಾಯಿತು ಗೊತ್ತಾ? ಇಷ್ಟು ದಿನ ಚೀನಾ ಭಾರತದ ಫಾರ್ಮಾ ಕಂಪನಿಗಳಿಗೆ ಕಚ್ಚಾ ವಸ್ತುಗಳನ್ನ ಸಪ್ಲೈ ಮಾಡೋ ದೊಡ್ಡ ದೇಶವಾಗಿತ್ತು. ಆದರೆ ಈಗ ಅದೇ ಚೀನಾ ಭಾರತದಲ್ಲಿ ತಯಾರಾದ ಔಷಧಿಗಳನ್ನ ಕೊಂಡುಕೊಳ್ಳೋ ಅತಿದೊಡ್ಡ ಗ್ರಾಹಕನಾಗಿ ಬದಲಾಗಿಬಿಡ್ತು. ಇದನ್ನೊಂದು ಮಾಸ್ಟರ್ ಸ್ಟ್ರೋಕ್ ಅಂತಾನೆ ವಿಶ್ಲೇಷಿಸಲಾಯಿತು. ಇದರಿಂದ ಚೀನಾಗೆ ಎರಡು ಲಾಭ. ಒಂದು, ತನಗೆ ಬೇಕಾದ ಔಷಧಿಗಳ ಸಪ್ಲೈ ಗ್ಯಾರಂಟಿ ಆಯಿತು. ಎರಡು, ಭಾರತದ ಜೊತೆಗೆ ತನ್ನ ಆರ್ಥಿಕ ಮತ್ತು ರಾಜಕೀಯ ಸಂಬಂಧಗಳು ಇನ್ನಷ್ಟು ಗಟ್ಟಿಯಾದವು. ಸರಿ, ಇಷ್ಟೆಲ್ಲ ಆದ್ಮೇಲೆ ಈ ಎಲ್ಲ ನಡೆಗಳ ಪರಿಣಾಮಗಳು ಈಗ ಸ್ಪಷ್ಟವಾಗಿ ಕಾಣೋಕೆ ಶುರುವಾದ್ವು. ಅಮೆರಿಕದ ಮೊದಲ ನಡೆಗೆ ಭಾರತ ಮತ್ತು ಚೀನಾ ಕೊಟ್ಟ ಪ್ರತ್ಯುತ್ತರ ಈ ಚದುರಂಗದಾಟವನ್ನ ಅಂತಿಮ ಹಂತಕ್ಕೆ ತಂದು ನಿಲ್ಲಿಸಿತ್ತು. ಮೂಲದಲ್ಲಿ ಹೇರಿದ ಹಾಗೆ ಇದೊಂದು ಚೆಕ್ಮೇಟ್ ಸನ್ನಿವೇಶವಾಗಿತ್ತು. ಜಾಗತಿಕ ಶಕ್ತಿಯ ಸಮತೋಲನವು ಅನಿರೀಕ್ಷಿತವಾಗಿ ಪೂರ್ತಿ ಬದಲಾಗಿ ಹೋಗಿತ್ತು. ಈ ಟೇಬಲ್ ನೋಡಿ, ಇಡೀ ಕಥೆಯ ಸಾರಾಂಶ ಇಲ್ಲೇ ಇದೆ. ಅಮೆರಿಕ ತನ್ನ ಮಾರುಕಟ್ಟೆಯನ್ನ ಕಳೆದುಕೊಂಡು ದೇಶದೊಳಗೆ ಔಷಧಿಗಳ ಕೊರತೆಯನ್ನ ಎದುರಿಸುವ ಹಾಗಾಯಿತು. ಭಾರತ ಅಮೆರಿಕದ ಮೇಲಿನ ಅವಲಂಬನೆಯಿಂದ ಹೊರಬಂದು ಚೀನಾ ಮತ್ತು ಯುರೋಪ್ ಜೊತೆ ಹೊಸ ಬಲವಾದ ಪಾಲುದಾರಿಕೆಯನ್ನ ಬೆಳೆಸಿಕೊಳ್ತು. ಚೀನಾ ಕೇವಲ ಕಚ್ಚಾ ವಸ್ತುಗಳ ಸಪ್ಲೈಯರ್ ಆಗಿ ಉಳಿಯದೆ ಭಾರತದ ಸ್ಟ್ರಾಟಜಿಕ್ ಪಾರ್ಟ್ನರ್ ಮತ್ತು ಅತಿ ದೊಡ್ಡ ಗ್ರಾಹಕನಾಗಿ ಹೊರಹೊಮ್ಮಿತು. ಯುರೋಪ್ ಕೂಡ ಭಾರತದ ಒಂದು ಮುಖ್ಯ ಮಾರುಕಟ್ಟೆಯಾಗಿ ಬದಲಾಯಿತು. ಭಾರತದ ಹೊಸ ಪ್ಲಾನ್ ವರ್ಕ್ ಆಯ್ತಾ ಇಲ್ವಾ ಅನ್ನೋಕೆ ಇಲ್ಲಿದೆ ನೋಡಿ ಸಾಕ್ಷಿ. ಯುರೋಪಿಯನ್ ಫ್ರೀ ಟ್ರೇಡ್ ಅಸೋಸಿಯೇಷನ್ ಜೊತೆಗಿನ ಒಂದು ಹೊಸ ಒಪ್ಪಂದದ ನಂತರ ಯುನೈಟೆಡ್ ಕಿಂಗ್ಡಮ್ಗೆ ಭಾರತದ ಔಷಧಿ ಮಾರಾಟದಲ್ಲಿ ಒಂದೇ ವರ್ಷದಲ್ಲಿ ಬರೋಬ್ಬರಿ 22% ಹೆಚ್ಚಳ ಕಂಡುಬಂತು. ಜರ್ಮನಿಯಲ್ಲೂ ಕೂಡ 6% ಬೆಳವಣಿಗೆ ದಾಖಲಾಯಿತು. ಇದು ಭಾರತದ ಪಿವೋಟ್ ನೀತಿ ಎಷ್ಟು ಯಶಸ್ವಿಯಾಗಿದೆ ಅನ್ನೋದಕ್ಕೆ ಸ್ಪಷ್ಟವಾದ ಉದಾಹರಣೆಯಾಗಿತ್ತು.
ಹಾಗಿದ್ರೆ ಈ ಇಡೀ ಕಥೆಯಿಂದ ನಾವು ಕಲಿಬಹುದಾದ ಮುಖ್ಯ ಪಾಠಗಳೇನು? ಬನ್ನಿ, ಒಂದು 4 ಪಾಯಿಂಟ್ಸ್ ನೋಡೋಣ. ಮೊದಲನೇದಾಗಿ, ಆಕ್ರಮಣಕಾರಿ ಆರ್ಥಿಕ ನೀತಿಗಳು, ಅದರಲ್ಲೂ ಈ ಸುಂಕಗಳು ಕೆಲವೊಮ್ಮೆ ನಾವು ಊಹಿಸದ ತದ್ವಿರುದ್ಧವಾದ ಪರಿಣಾಮಗಳನ್ನು ಉಂಟುಮಾಡಬಹುದು. ಎರಡನೇದಾಗಿ, ಸ್ವಾವಲಂಬನೆ ಅನ್ನೋದು ಕೇಳೋಕ್ ಚೆನ್ನಾಗಿದ್ರೂ ಔಷಧದಂತಹ ಸಂಕೀರ್ಣ ಕ್ಷೇತ್ರಗಳಲ್ಲಿ ಅದನ್ನು ಸಾಧಿಸೋದು ದಶಕಗಳ ಪರಿಶ್ರಮ ಬೇಡೋ ಕೆಲಸ. ಮೂರನೇದಾಗಿ, ಜಾಗತಿಕ ಮಾರುಕಟ್ಟೆಯಲ್ಲಿ ಯಾವುದೇ ಜಾಗ ಖಾಲಿ ಉಳಿಯೋದಿಲ್ಲ. ಅದನ್ನು ತುಂಬೋಕೆ ಪ್ರತಿಸ್ಪರ್ಧಿಗಳು ಯಾವಾಗಲೂ ರೆಡಿ ಇರ್ತಾರೆ. ಮತ್ತು ಕೊನೆಯದಾಗಿ, ಕೇವಲ ಒಂದೇ ಒಂದು ರಾಜಕೀಯ ನಿರ್ಧಾರ ದಶಕಗಳಿಂದ ಕಟ್ಟಿದ ಜಾಗತಿಕ ಸಪ್ಲೈ ಚೈನ್ಗಳನ್ನು ಹೇಗೆ ಕ್ಷಣಾರ್ಧದಲ್ಲಿ ಬದಲಾಯಿಸಬಹುದು ಅನ್ನೋದನ್ನ ಈ ಕಥೆ ನಮಗೆ ತೋರಿಸುತ್ತೆ. ಈ ಕಥೆಯು ನಮ್ಮೆಲ್ಲರ ಮುಂದೆ ಒಂದು ಗಂಭೀರವಾದ ಪ್ರಶ್ನೆಯನ್ನ ಇಡುತ್ತೆ. ಇವತ್ತಿನ ಇಷ್ಟೊಂದು ಕನೆಕ್ಟೆಡ್ ಆಗಿರೋ ಜಗತ್ನಲ್ಲಿ ಸಂಪೂರ್ಣ ಆರ್ಥಿಕ ಸ್ವಾತಂತ್ರ್ಯ ಅಥವಾ ಸ್ವಾವಲಂಬನೆ ಅನ್ನೋದು ನಿಜವಾಗ್ಲೂ ಸಾಧಿಸಬಹುದಾದ ಗುರಿಯೇ, ಅಥವಾ ಅಂಥ ಒಂದು ಗುರಿಯನ್ನ ಬೆನ್ನಟ್ಟುತ್ತಾ ಹೋದ್ರೆ ಅದು ನಮ್ಮನ್ನ ಜಗತ್ತಿನಿಂದ ಪ್ರತ್ಯೇಕಿಸಿ ಒಂದು ವ್ಯೂಹಾತ್ಮಕ ಹೊಣೆಗಾರಿಕೆಗೆ ಬದಲಾಗ್ತದೆಯಾ? ಈ ಕಥೆಯಲ್ಲಿ ಸ್ವಾವಲಂಬನೆಯನ್ನ ಹುಡುಕೊಂಡು ಹೋದದ್ದು ಅಮೆರಿಕವನ್ನ ಪ್ರತ್ಯೇಕತೆಗೆ ದೂಡಿದ ಹಾಗೆ ಚಿತ್ರಿಸಲಾಗಿದೆ. ಇದು ಇವತ್ತಿನ ಗ್ಲೋಬಲ್ ವ್ಯವಸ್ಥೆಯ ಬಗ್ಗೆ ನಾವು ಗಂಭೀರವಾಗಿ ಯೋಚನೆ ಮಾಡುವಂತೆ ಪ್ರೇರೇಪಿಸುತ್ತೆ.